ಅಲ್ಲಲ್ಲಿ ಆಕಿಗೆ ಅಷ್ಟು ಕಾಟ ಕೊಟ್ಟನು ಹೋಗವಳ್ಳಲ್ಲ, ಇನ್ನ ಎಷ್ಟು ಕಾಟ ಕೊಡ್ಬೇಕು ಅಯ್ಯವ್ವ, ನನಗಂತೂ ಸಾಕಾಗಿ ಹೋತತ್ತಾಗ.
ಹ್ಞೂ ಅಲ್ಲ, ಮತ್ತೆ ಗಂಡನ ಮುಂದೆ ಅಷ್ಟಿಲ್ಲ ಬರ್ತಿದ್ರು ಅವನು ನಂಬಲ್ಲ ಮಗ ಅನ್ನವನು. ಈಕೆ ಅಂತೂ ಬಿಟ್ಟು ಹೋಗೋವಳು. ಏನಾರ ಮತ್ತೆ ನನ್ನ ಮಗ ಏನಾರ ಈಕೆ ಮಾತಾಡೋಳ ಅಂತಂದು ಏನೆಲ್ಲ ಕೆಲಸ ಕೆಲಸ ಬಿಟ್ಟು ಹೋದ್ರತ್ನಿ ಅಂತ ಬಂದ್ರ ಮುಗಿದ್ ಹೋತ್ ನಮ್ಮ ಪ್ಲಾನ್ ಎಲ್ಲ ಮಣ್ಣು ಹಾಕಿದಂಗ. ಏ ಅಪ್ಪ, ಅಪ್ಶಕುನ ಮಾತು ಮಾತಾಡ, ಸುಮ್ಮನೆ. ಅದಕ್ಕೊಂದು ಏನಾರ ಉಪಾಯ ಮಾಡೇ ಮಾಡ್ತೀನಿ. ಅಯ್ಯೋ, ನಾನು ಅದ್ ತಂಗಿ ಒಂದ್ ಕರ್ಕೊಂಡು ಇನ್ನ ಇನ್ನ ಕಾಟ ಕೊಡ್ಬೇಕು, ಹಂಗ ಮಾಡ್ತೀನಿ ಸುಮ್ಮನೆ.
ಕಾಟ ಕೊಡ್ತೀರಾ? ಕೊಡ್ರಿ, ಅದೆಷ್ಟು ಕಾಟ ಕೊಡ್ತೀರಾ ಕೊಡ್ರಿ, ಮಾತಾಡ್ಕೊಂಡು ಹುಡ್ಕೊಂಡು ಕಾಟ ಕೊಡ್ರಿ ನನಗ. ಆದ್ರೆ ನಾ ಮಾತ್ರ ನನ್ನ ಗಂಡ ಬರೋವರೆಗೂ ನಾ ಇಲ್ಲಿಂದ ಹೋಗೋದೇ ಇಲ್ಲ ಅಂದ್ರೆ ಹೋಗೋದಿಲ್ಲ. ಅವ್ವ ತಡಿ ಒಂದ್ ನಿಮಿಷ ತಡಿ. ಆ ಅತ್ತಿಗೆಮ್ಮ, ಅತ್ತಿಗೆಮ್ಮ. ಹಾ ಹೇ ಹೇ ಹೇಳ್ ಪಂಕಜ. ಹಂಗ್ಯಾಕ್ ಮಾಡ್ತಿ? ಎಲ್ಲ ದನಿ ಅಲ್ಲೇ ಒಳಗ ಅನ್ಕೊಂಡು ಏನ್ ಹಿಂಗ ಹಂಚ್ಕೊಂಡು ಸಸಿ ಅತ್ತಿ ಮುಂದ ನಾದ್ನಿ ಮುಂದ ಎಷ್ಟು ಹಂಚ್ಕೊಂಡು ನಡೀತಾವಳ ಅಂತ ತೋರ್ಸ್ಬೇಕನ? ನೆಟ್ಟು ಮಾತಾಡ. ಅತ್ತಿಗೆಮ್ಮ, ಹ್ಮ್ ನನಗ ಅದು ನೀವು ಅದಿರಲ್ಲ ರೂಮ್, ಆ ರೂಮ್ ಖಾಲಿ ಮಾಡ್ರಿ ಇವತ್ತು, ನಂಗೆ ಬೇಕದ. ಯಾಕ ಪಂಕಜ? ಅಲ್ಲ ಮನೆಗೆ ಇನ್ನ ಬೇಕಾದಷ್ಟು ರೂಮ್ ಅದವು, ಅದು ನಂದು ನಿಮ್ಮ ಅಣ್ಣಂದು ರೂಮ್ ಅಲ್ಲ, ಅದನ್ನೇ ಖಾಲಿ ಮಾಡ್ಬೇಕು. ಯಾಕಂದ್ರೆ ಅದು ನಂಗೆ ಇಷ್ಟ ಆಗೈತಿ. ನಿಮಗ್ ಬೇಕಂದ್ರ ಅದು ಐತಲ್ಲ ಹ್ಮ್ ಗೋಡನು ಅಲ್ಲಾಗ ಒಂದು ರೂಮ್ ಐತಲ್ಲ, ಅಲ್ಲಿ ಹೋಗಿ ಮಕ್ಕೋರಿ. ಯಾಕ ಅಲ್ಯಾಕೆ ಹೋಗಿ ಮಕ್ಕೊಳ್ಳಿ? ಹೋಗ್ಲಿ ಬಿಡು, ನೀನ್ ಆ ರೂಮ್ನ ಮಕ್ಕೊಂಡು ನಾನು ಬೇರೆ ಇನ್ನ ಅದಾವಲ್ಲ ಈ ಕಡೆ ಕೋಣೆ, ಅಲ್ಲಿ ಮಕ್ಕೋತೀನಿ. ಏಯ್ ನನ್ನ ಮಗಳು ಹೇಳ ಅಂದ್ರೆ ಆಯ್ತಾ, ಹೋಗಲ್ ಗೋಡನ್ ರೂಮ್ನ ಮಕ್ಕ ಹೋಗ. ಅತ್ತೀರ ಅಲ್ಲಿ ಅದು ಸರಿಗಿಲ್ರಿ, ಅದು ಎಲ್ಲ ಹುಳ ಹುಪ್ಪಡಿ ಅದು ಹೆಂಗ್ ಬೇಕಂಗದ ಐತಿ. ಹುಳ ರಾತ್ರಿ ಬರ್ತಾವು, ಆಮೇಲೆ ಹೊರಗಾಗತ್ತ. ನಂಗೆ ಅಲ್ಲಿ ಹೊರಗೆ ಒಬ್ಬೇಕೆ ಹಾಕಿನಿ, ನಂಗೆ ಅಂಜಿಕ್ ಬರತ್ರಿ ಅತ್ತೀರ. ಅದಕ್ಕೆ ಇಲ್ಲ ಬೇರೆ ಕೋಣೆ ಮಕ್ಕೋತೀನಿ ಬಿಡ್ರಿ ಇವ್ರು ಬರೋವರೆಗೂ. ಏನ ನಿನ್ ಗಂಡ ಬರ್ತಾನಂತ ಕನಸ್ ಕಾಣಕತ್ತೀನ? ಬರೋದಿಲ್ಲ ಬಿಡು, ಬಂದ್ರೂ ಅತ್ತೆ ನಿನ್ ಜೊತೆ ಸಂಸಾರ ಮಾಡೋದು ಅಷ್ಟಾಗೈತಿ. ಯಾಕಂದ್ರ ನಾವು ನಾವಲ್ಲ ಬಿಡು. ಅದ್ನ ಅಲ್ಲಿ ಬೇರೆ ದೇಶದಾಗ ಯಾವ್ದೋ ಒಂದು ಹುಡುಗಿನ ಲವ್ ಮಾಡೋಣಂತ, ಮದ್ವೆ ಮಾಡ್ಕೋತಾನಂತ. ಅಯ್ಯೋ ದೇವ್ರೆ, ಇಷ್ಟು ದಿವಸ ಈಗ ನನ್ನ ಗಂಡನ ಮುಂದೆ ನನ್ನ ಬಗ್ಗೆ ಇಲ್ಲ ಬಾರ್ದು ಹೇಳೋದು, ಈಗ ನನ್ನ ಮುಂದೆ ನನ್ನ ಗಂಡದ ಇಲ್ಲ ಬಾರ್ದೆಲ್ಲ ಹೇಳಕತ್ರೇನ? ಓ ನಿಮ್ದೆಲ್ಲ ನಾಟಕ, ನೀವು ಮಾತಾಡೋದು ನನಗೆ ಕೇಳಿಸ್ಕೊಂಡಿಲ್ಲ ಅಂತ ತಿಳ್ಕೊಂಬಿಟ್ರಿ. ನಾನೆಲ್ಲ ಕೇಳಿಸ್ಕೊಂಡಿನಿ. ನನ್ನ ಗಂಡ ಹೆಂಗ ನಿಮ್ಮನ್ನ ನಂಬಕತ್ತಿಲ್ಲ ನೋಡು, ಹಂಗ ನಾನು ನನ್ನ ಗಂಡನ ಬಗ್ಗೆ ಏನು ಹೇಳಿದ್ರು ನಾನು ನಂಬೋದಿಲ್ಲ. ಏನ್ ಬೇಕಾದ್ ನೀವು ಏನ ಮಾಡ್ರಿ, ಸಂಚು ಮಾಡಿ ನಮ್ಮನ್ನ ಬೇರೆ ಮಾಡಕ್ ನೋಡ್ರಿ, ಅದನ್ನ ನಾವು ನಂಬೋದಿಲ್ಲ, ಆಗೋದು ಇಲ್ಲ, ನಿಮ್ಮ ಕನಸದು. ಅತ್ತೀರ ನೀವು ಬೇಕಾದ ಹೇಳ್ರಿ, ನನ್ನ ಗಂಡ ಏನಂತ ನನಗೆ ಗೊತ್ತು. ನಾನೇನು ಈಗ ನಿನ್ನೆ ಮೊನ್ನೆ ನೋಡಿಲ್ರಿ ಅವ್ರನ್ನ, ನಾವು ಪ್ರೀತಿ ಮಾಡಕತ್ತೆಗಿಂದ ನೋಡ್ಕೊಂತ ಬಂದೀನಿ. ಹಾಂ, ಅವ್ರು ಏನಂತ ನನಗೆ ಗೊತ್ತು, ನಿಮಗಿಂತ ಹೆಚ್ಚು ನನಗೆ ಗೊತ್ತವ್ರು. ಹಾಂ ಆತು, ನಿನ್ ಗಂಡ ಏನಂತ ನಿನಗೆ ಗೊತ್ತು, ಅದೆಲ್ಲ ಗೊತ್ತು, ಗೊತ್ತು ಮಾಡಿಸ್ತೀವಿ ನಾವು. ಹೋಗ್ ಬಡ ಬಡ, ನೀನು ಏನು ಗಂಟು ಮುಟ್ಟಿ ಕಟ್ಕೊಂಡು ಆ ರೂಮ್ಗೆ ಹೋಗು. ಹ್ಞೂ ನನ್ನ ಮಗಳು ಹೇಳ ಎಲ್ಲ ಹೇಳ ಅಂದ್ರೆ ಅಲ್ಲೇ ಹೋಗ್ಬೇಕಾ ನೀನು? ಏನಾರ ಅಪ್ಪಿ ತಪ್ಪಿ ಇಲ್ಲ ಯಾವ್ದಾರ ಕೋಣೆ ಪಣೆ ಮಕ್ಕೊಂಡು ಕೂದಲು ಹೇಳ್ಕೊಂಡು ಹೋಗಿ ಅಲ್ಲಿ ಹೋಗೋದು ಬರ್ತೀನಿ.
ಅಲ್ಲವಾ, ಆ ಕೊನೆಗ ಅಲ್ಲಿ ಮಲಗಿಸಿದಲ್ಲ, ಅದರ್ಲಿಂದ ಆಕಿ ಏನ್ ಕಾಟ ಕೊಟ್ಟಂಗಾತ ನೀನೊಳೆ ಅತ್ತಗ.
ಅಪ್ಪ ಅದನ್ನೆಲ್ಲ ಹೇಳ್ಬಾರ್ದು, ಗೋಡಿಗೂ ಕಿವಿ ಇರ್ತಾವು, ಮಾಡಿ ತೋರಿಸ್ತೀವಿ, ಸುಮ್ಮನಿರು.
ಆತವ, ಏನಾರ ಮಾಡ್ರಿ, ಆದಷ್ಟು ಜಲ್ದಿ ಏನಾರ ಮಾಡ್ರಿ ಈಕಿಗೆ.
ಅಯ್ಯಪ್ಪ ದೇವ್ರೇ, ಇಲ್ಲೇ ಹೊರಗ ಒಬ್ಬೇಕೆ ಹಾಕಿನಿ, ಎಷ್ಟು ಅಂಜಿಕೆ ಬರುತ್ತೆ. ಇಲ್ಲಿ ನೋಡಿದ್ರ ಕೆಟ್ಟು ಎಲ್ಲ ಹೊಲ್ಸೊಲ್ಸು ಎಲ್ಲ ಬೇಡ ಆಗಿದ್ವು ಎಲ್ಲ ಇಲ್ಲಿ ತಂತಂದು ಹೋಗ್ದಾರ. ಇದ್ರಾಗ ಹೆಂಗ ಮಕ್ಕೋಬೇಕು ನಾನು?
ಯಾವ ಮಕ್ಕೊಂಡ್ರ ನಿದ್ದಿನ ಹತ್ತತನ. ಹುಳ ಪಳ ಅದಾವು, ಸೊಳ್ಳೆ ತುಂಬ್ಕೊಂಡವು, ಜಿರ್ಲಿ ಪರ್ಲಿ ಅದಾವು. ಯಪ್ಪ, ನನಗೆ ಹೆಂಗ್ ಮಕ್ಕಳು ಹೆಂಗ್ ರಾತ್ರಿ ಕಳೆಲ್ಲ ಅನ್ನಂಗಾಗೈತಿ. ಆದ್ರೆ ಏನು ಪರವಾಗಿಲ್ಲ, ಬೇಕಾದಾಗ್ಲಿ ಏನೇ ಮಾಡ್ಲಿ ಇವ್ರು, ಆದ್ರೆ ನಾನು ಬಗ್ಗಂಗಿಲ್ಲ. ನಾನು ಇವ್ರು ಏನು ಕಾಟಕ್ಕೆ ಹಂಚ್ಕೊಂಡು ಓಡೋಕಳ ಅಂತ ಇವ್ರು ತಿಳ್ಕೊಂಡಾರ, ನಾ ಹಂಚ್ಕೊಂಡು ಹೋಗಲ್ಲ. ಆತ್, ಇಲ್ಲೇ ಮಕ್ಕೊಂಡ್ರು ಚಿಂತಿಲ್ಲ, ನಾ ಹೋಗೋದಿಲ್ಲ. ತಂಗಾಳಿಯಲ್ಲಿ ನಾನು ತೇಲಿ ಬಂದೆ. ಹಾ, ಇದೇನಿದ ಇಷ್ಟೋ ತನಕ ನಾಯಿ ಒದ್ರದಂಗ ಬೇಕು ಒದ್ರದಂಗ ಆತು. ಆದ್ರ ಈಗೇನೋ ಯಾರ ಹಾಡ್ದಂಗ ಆಗ್ತೈತಲ್ಲ, ನನ್ ಭ್ರಮೆ ಇರ್ಬೇಕು. ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ನಾನು ಸೇರಲೆಂದೆ ಓ ಇನಿಯ, ನಿನ್ನನ್ನು ಸೇರಲು ನಾ ಬಂದೆ, ನಿನ್ನನ್ನು ಸೇರಲು ನಾ ಬಂದೆ. ಹಾ, ಇದೇನೋ ಇದು ದೆವ್ವ ಹಾಡಕತ್ತೈತ ಅಲ್ಲ, ಇದೆಲ್ಲ ಹೆಂಗ ಸಾಧ್ಯ ಇಲ್ಲ. ಅಲ್ಲ, ಇವ್ರೇನಾರ ಅನ್ಸಕತ್ತಾರ, ಅನ್ಸದಾಯ್ತರ ಮಕ್ಕೊಂಡ್ರ ಆಗಲ್ಲ ಬಾಗ್ಲ ಹಾಕೊಂಡವ್ರು. ಯಪ್ಪ, ಏ ಇಲ್ಲಿ ಏನಾರ ಇತ್ತ ಗುಡೋನ್ಯಾಗ ಯಾರಿಗ್ ಗೊತ್ತು. ಇಂಥ ಖತರ್ನಾಕ್ ಅತ್ತಿ ಮಾವ ಅದಾರ, ಏನಾರ ಯಾರನ್ನಾರ ಕೂನಿಗಿನಿ ಮಾಡಿ ಹಾಕಿದ್ರ ಏನ? ಅದು ಈಗ ಇಲ್ಲಿ ನಾ ಮಕ್ಕೊಂಡದಕ್ಕೆ ಇದು ನನ್ ಜಗದಾಗ ನೀ ಮಕ್ಕೊಂಡಿಲ್ಲ ಅಂತ ಏನಾರ ದೆವ್ವ ಕಾಡಕತ್ತೈತೆ ನನ್ನ. ಏ ಯಪ್ಪ ದೇವ್ರೆ, ಏ ಹೆಂಗ ಒಂದ್ ಇಲ್ಲಿ ನಿದ್ದೆ ಬರುವಲ್ತಾಗಿತ್ ಮೊದ್ಲ, ಹೆಂಗ ಒಂದ್ ನಿದ್ದೆ ತಕತ್ತಿತ್ತ ಅಂತಂದ್ರ ಇದು ಒಂದು ಹೆಂಗ ರಾತ್ರಿ ಕಳ್ಳಪ್ಪ ದೇವ್ರೆ ನಾನು. ಯವ್ವ, ಏನಾರ ಆಗಿರ್ಬೇಕ ಇಲ್ಲಿ. ಯವ್ವ, ಪ್ರೇಮಕ್ಕರ್ನು ಬರವಲ್ರು, ಅವ್ರನ್ನೂ ಇವ್ರು ಬಿಡಿಸಿದಂಗ ಅದಾರ. ಅವ್ರನ್ನಾರ ಕೇಳಿ ತಿಳ್ಕೊಂಡಿಲ್ಲ ಏನಾರ ಐತೆ ಹೆಂಗ ಅಂತ ಕೇಳ್ತಿದ್ದೆ, ಅದನ್ನೂ ಇಲ್ಲ. ಯಪ್ಪ ದೇವ್ರೆ, ಏನ್ ಮಾಡ್ಲಪ್ಪ ನಾನು? ಏನಿಲ್ಲ, ಬೆಳಕರೆ ತನಕ ಹಿಂಗ ಕುಂದಿರ್ತೀನಿ. ಮಕ್ಕೊಂಡ್ರ ಮತ್ತೆ ಏನ್ಕನಾರ ಯಾಕ್ ಬೇಕು? ಹಾ, ಬಂದ್ ನೋಡು ಅತ್ತಿಗೆಮ್ಮ. ಅಲ್ಲ ಅತ್ತಿಗೆಮ್ಮ, ಇಷ್ಟೊತ್ತನ ಬರೋದು? ಇನ್ನ ಕಸ ಇಲ್ಲ, ಅಂಗಳ ಕಸ ಹೊಡೆದಿಲ್ಲ, ರಂಗೋಲಿ ಹಾಕಿಲ್ಲ, ಎಮ್ಮಿ ಸಗಣಿ ಅದನ್ನೆಲ್ಲ ತೆಗ್ದಿಲ್ಲ, ಹಾಲು ಹಿಂಡ್ಕೊಂಬಂದಿಲ್ಲ, ಚಾ ಮಾಡಿಲ್ಲ, ಇನ್ನ ಅಡಿಗಿಲ್ಲ ಗಡಿಗಿಲ್ಲ. ಈಗ ಎದ್ ಬಂದಿರಲ್ಲ, ನಾವಾಗಲೇ ಎದ್ದು ಎಷ್ಟೊತ್ತಾತು ಗೊತ್ತನ? ಹೋಗೋಗ್ರಿ ಬಡ ನೋಡಿ ಚಾ ಮಾಡ್ಕೊಂಬರ್ ಜಲ್ದಿ ಬಿಸಿ ಬಿಸಿ ಅದು. ಹ್ಮ್ ಆಯ್ತು, ಈ ಸದ್ಯ ತಗೊಂಬರ್ತೀನಿ. ಅತ್ತಿಗೆಮ್ಮ ಒಂಚೂರು ಬರೀಲಿ. ಏನ್ ಪಂಕಜ, ರಾತ್ರಿ ನಿದ್ದೆ ಚಲೋ ಬಂತೇನ್ರಿ ಅಲ್ಲಿ ಹೊಸ ಜಾಗದಾಗ? ಅದು ನಿದ್ದೆ ಅಲ್ಲ, ಅಲ್ಲಿ ಏನೋ ದೆವ್ವ ಓಡಾಡೋದು ಸದ್ದು, ಏನೋ ಹಾಡು ಹಾಡಿದ್ದು ಬಂತು ರಾತ್ರಿ. ಅಲ್ಲಿ ಯಾರಾರ ಏನಾರ ಆಗಿತ್ತನ ಅಲ್ಲಿ? ಏನ ರಾತ್ರಿ ಅಲ್ಲಿ ಹಂಗ ಕೇಳ್ತ್ಯಾ? ಅಲ್ಲೇನಾಗಿರ್ತೈತ್ರಿ? ನಮ್ದು ಹಳೆಯ ಮನಿ, ಹಳೆ ಗೋಡನು, ಅದೆಲ್ಲ ಸಾಮಾನು ಹಾಕಿಕ ಮಾಡಿದ್ವಿ. ಅಲ್ಲೇನಿರುತ್ತೆ? ನಾವು ಮೊದ್ಲೆಲ್ಲ ಅಲ್ಲ ಮನ್ಯಾಗ ಹುಟ್ಟಿ ಬೆಳೆದೇವಿ, ಈಗ ಇತ್ತಾಗ ಹೊಸ ಕಶ್ಕೊಂಡ್ವಿ ಅಂತ ಇಲ್ಲಿ ಬಂದೀವಿ. ಅಲ್ಲೇನಿಲ್ಲ ಬಿಡಪ್ಪ. ನಾನೇನೋ ಹೊರಗ ಹೊರಬಿಸಿ ಮನಿ ತಣ್ಣ ಗಾಳಿ ಬಂದಿರ್ತೈತೆ, ಮಕ್ಕೊಂಡಿರ್ತಾರ ಆರಾಮ ಅಂತ ಅನ್ಕೊಂಡೆಪ್ಪ. ಹಿಂಗಾತನ ಹಂಗಿದ್ರ ಏನಪ್ಪ ನಮ್ಗಂತೂ ಗೊತ್ತಿಲ್ಲ. ಈಗ ಹೊಸದಾಗಿ ಏನಾರ ಅಲ್ಲಿ ಏನಾರ ಆಗೈತೆ ಗೊತ್ತಿಲ್ಲ ಬಿಡು, ಏನಾರ ನಡೆದಿರ್ಬೋದು, ಅದು ನಮ್ಗಂತೂ ಅನುಭವಕ್ಕೆ ಬಂದಿಲ್ಲ.
ಅತ್ತಿಗೆಮ್ಮ, ನಿಮ್ಮನ್ನ ನೋಡಿ ಏನಾರ ಬಂದ್ರು ಬಂದಿರ್ಬೋದು ಬಿಡ್ರಿ.
ಸರಿ ಸರಿ, ಹಂಗ ಮಾತಾಡ್ಕೊಂತ ನಿಂತ್ರ ಹಿಂಗ ನಿಂತು ಬಿಡ್ತಿದ್ದಿ. ಹೋಗ್ ಜಲ್ದಿ ಹೋಗಿ ಚಾ ಮಾಡ್ಕೊಂಬ. ಹಂಗ ಹೊಲಕ್ಕೆ ಹೋಗ್ಬೇಕಂತ ನೋಡವು ಹೇಳ. ಬಡ ಬಡ ಎಲ್ಲ ಮನೆ ಕೆಲಸ ಹೊರ ಎಲ್ಲ ಮುಗಿಸಿ ಹೊಲ್ದಾಗ ಏನೋ ಕಳೆ ಐತಂತ ತಕ್ಕೊಂಡು ಕಾಯಿಪಲ್ಲೆ ಒಂದು ಹರ್ಕೊಂಬರ್ಬೇಕಂತ ನೋಡ್. ಏನ ಹೊಲಕ್ಕೆ ಹೋಗ್ಬೇಕಾ? ನಾ ಒಂದ್ ದಿವಸ ಹೊಲಕ್ಕೆ ಹೋಗಿದ್ದು ಗೊತ್ತಿಲ್ಲ, ಅಲ್ಲಿ ಏನ್ ಮಾಡ್ಬೇಕಂತ ನಂಗೆ ಗೊತ್ತಿಲ್ಲ, ಯಾಕಂದ್ರೆ ನಾ ಹೋಗಿಲ್ಲ ಹೊಲಕ್ಕೆ ಯಾವತ್ತು.
ಏನಪ್ಪ ಅಲ್ಲಿ ಹೋದ್ರೆ ಎಲ್ಲ ಗೊತ್ತಾಗತ್ತೆ. ಅಲ್ಲಿ ಇರ್ತಲ್ಲ ಆಳು ಕಲಿಸ್ತಾರ, ಮತ್ ಕಲಿಬೇಕು, ಗಂಡ ಮನೆ ಹೆಂಗಿರ್ತಂಗ ಮಾಡ್ಬೇಕು. ಹೋಗ್ ಹೋಗ್ರಿ ಮಾಡೋಗ್ರಿ. ಅಲ್ಲ ನಂಗೆ ನೋಡಿದ್ರೆ ಹೊಲದಾಗ ಏನ್ ಮಾಡ್ಬೇಕು ಗೊತ್ತಿಲ್ಲ. ಇದ ಹೊಲ ಅಂತ ತೋರ್ಸ್ ಹೋದ್ರು ಏನಂತ ಮಾಡ್ಲಿ? ಅಲ್ಲಿ ಯಾರ ಕುಂತಾರಲ್ಲ. ಪ್ರೇಮಕರ, ಓ ಭಾಗ್ಯ, ಇವ ಬಾರ ಇವ, ಎರಡ್ ಮೂರ್ ದಿವಸ ಆತು ನಿನ್ ಮಕ ನೋಡೇ ಇಲ್ಲ, ಹೆಂಗದಳ ಏನಂತ ನನಗ ಒಂದ್ ನಮ್ನಿ ಆಗೈತ್ ನೋಡು. ಯಾಕ ಮಕ್ಕ ಸಪ್ಪಗೈತಲ್ಲ, ಆರಾಮದಿಲ್ಲ ತಂಗಿ? ಅಲ್ರಿ ಪ್ರೇಮಕರ, ಆರಾಮದಿರಿಲ್ರಿ? ನನ್ ಕೇಳ್ತಿರಲ್ಲ, ನೀವು ಆರಾಮದಿರಿಲ್ಲ, ಯಾಕೆ ನಮ್ಮ ಮನೆ ಬಂದೇ ಇಲ್ಲ ನೀವು? ತಡಿ ತಡಿ, ಅಷ್ಟ್ಯಾಕೆ ಗಾವ್ರ ಕೇಳ್ತಿದಿ, ನಾ ಆರಾಮದೀನಿ. ನಾನು ಯಾಕೆ ಬಂದಿಲ್ಲ ಅಂದ್ರ ನಿಮ್ಮ ಅತ್ತೆ ಹೇಳಿಲ್ಲ ನಿನಗ? ಇಲ್ಲ, ಏನೋ ಹೇಳಿಲ್ಲ. ನಿಮ್ಮತ್ತೆ ನನ್ನ ಕೈಯಾಗ ನಾ ಮಾಡಿದ ಕೂಲಿ ಅಷ್ಟು ಕೊಟ್ಟು ನಾಳಿಂದ ಬರ್ಬೇಡ, ನಮ್ಮ ಮನೆ ಸೊಸಿ ಅದಳ ಆಕೆಲ್ಲ ಮಾಡ್ತಾಳ, ನೀ ಏನು ಬರೋ ಅವಶ್ಯಕತೆ ಇಲ್ಲ ಅಂತ ಕಳ್ಸಿದ್ಲವ, ಹಂಗಾಗಿ ನಾ ಬರ್ಲಿಲ್ಲ. ಹೌದಾ? ಈ ವಿಚಾರ ಒಂದಿಟು ನನಗೆ ಹೇಳೇ ಇಲ್ಲ ನೋಡ್ರಿ. ನಾನು ಹಂಗಾದ್ರೆ ಒಳಗರ ಬಂದು ನಿನಗೆ ಹಿಂಗೆ ಮಾತು ಬಿಡ್ಸಾಳವ ಅಂತ ಹೇಳ್ಯಾರ, ನಾನು ಹೊಕ್ಕೀನಿ ಅಂತ ಹೇಳ್ಬೇಕಂತ ಬರ್ಬೇಕಂತ ಮಾಡಿದ್ನವ. ಅದೇ ಮತ್ತೆ ಬಾಗಲ್ದಾಗ ಅಡ್ಡ ನಿಂತ್ಬಿಟ್ಟಿದ್ಲು, ಹಂಗ ಹೊರಗೆ ರೊಕ್ಕ ಇಟ್ಟು ಹೊರಗಿಂದ ಹೊರಗೆ ಕಳ್ಸ್ಬಿಟ್ಲು. ಒಂಚೂರು ನಿನ್ನ ಮಕ್ಕ ನೋಡಿ ಹೇಳಕ್ಕೂ ಅವಕಾಶ ಕೊಡ್ಲಿಲ್ಲ. ಮತ್ತೆ ನೀ ಏನು ಮಾಡ್ಲವ, ಹಂಗ ಬಂದೆ. ಆಮೇಲೆ ಯಾವಾಗ ನಿನ್ಗೆ ಹೇಳೋಣ ತಿಳ್ಸೋಣ ಅಂದ್ರೂ ಮತ್ತೆ ಬರಕಿಲ್ಲಲ್ಲ ನಿಮ್ಮ ಮನೆಗೆ. ಅಯ್ಯೋ ನಮ್ಮನೆ ಹದ್ದಿನ ಕಣ್ಣು ಕಾಲಿಟ್ಟಂಗೆ ಇಟ್ಬಿಟ್ಟ ನಿಮ್ಮ ಅತ್ತೆ, ಅದಕ್ಕೆ ಸುಮ್ಮನೆ ಆಗ್ಬಿಟ್ನವ. ಆದ್ರೆ ಜೀವ ಹೊಡೆದಾಡ್ತಿತ್ತು ಪಾಪ. ಆ ಹುಡುಗಿಗೆ ಏನು ಕಾಟ ಕೊಡ್ತಾರೋ ಏನು, ನಾ ಇದ್ದ ಅಷ್ಟಮಿ ಮಾಡ್ತಿದ್ರು. ಇನ್ನು ಅದ್ರಾಗ ಅವು ತಮ್ಮ ಮತ್ತು ನಿಮ್ಮ ಗಂಡನ ತಮ್ಮ ತಂಗಿ ಬಂದಾರಲ್ಲ, ಅವು ನಮ್ನಿ ನಮ್ನಿ ಹರಕ್ ನಾ ಇದ್ದಂಗೆ ಅದಾವು, ಏನು ಮಾಡ್ತಾವ ಅಂತ ಅನಿಸ್ತಿತ್ತು. ಒಟ್ಟ ಸಿಗ್ತಾಳ ಇಲ್ಲ ಬಿಡು, ಇನ್ಮ್ಯಾಗ ನಂಗೆ ಮಾತಾಡಕ್ಕೆ ಅನ್ಸಿತ್ತು. ಪುಣ್ಯ ಹೊಲಕ್ಕರ ಬಂದಲ್ಲ ಬಿಡು. ಒಟ್ಟ ನೀ ಆರಾಮದಿಯಲ್ಲ? ಅಯ್ಯಪ್ಪ, ನನಗೂ ನಿಮ್ಮನ್ನ ನೋಡಿದ ಮ್ಯಾಗ ಜೀವನ ಬಂದಂಗಾತ್ರಿ, ನನಗೂ ಭಾಳ ಬೇಜಾರಾಗಕತ್ತೈತಿ. ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ, ಚಲೋ ಆತ್ ಬಿಡು. ಈಗ ನೀವು ಒಬ್ಬಾಕಿ ಯಾಕೆ ಬಂದಿ ಇಲ್ಲಿ? ನನ್ನ ಇಲ್ಲಿ ಹೊಲ್ದಾಗ ಕೆಲಸ ಕಳ್ಸ್ಯಾರಿ, ನಂಗೆ ನೋಡ್ರೆ ಕೆಲಸ ಬರಂಗಿಲ್ಲ ಏನಿಲ್ಲ. ಏನ ಕಾಯಿಪಲ್ಲೆ ಅದಾವು ತಕೊಂಡೋಗು, ಕಾಯಿಪಲ್ದಾಗ ಕಳೆ ಪಳೆ ತೆಗಿ ಅಂತ ಏನೇನೋ ಹೇಳಿದ್ರಿ. ಬಟ್ ಬಂದೀನಿ, ಏನು ಮಾಡ್ಬೇಕು ಗೊತ್ತಿಲ್ಲ. ಅಂದಂಗ ನೀವು ನಮ್ಮ ಹೊಲಕ್ಕೆ ಕೆಲ್ಸಕ್ಕೆ ಬಂದಿರೇನ್ರಿ? ಇಲ್ಲ ಯವ್ವ, ನಿನ್ನ ನಿಮ್ಮ ಮತ್ತೆ ಹೇಳಲ್ಲ, ಹೊಲಕ್ಕೆಲ್ಲ ಒಟ್ಟ ಎದಕ್ಕೂ ಕರ್ಸಂಗಿಲ್ಲ ಆಕಿ ಅಂತ ಕೇಳ. ನಮ್ದು ಇದು ಬೇರೆ, ಇದು ಬೇರೆದವ್ರ ಹೊಲಕ್ಕೆ ಬಂದಿ ನಾನು ಕೆಲ್ಸಕ್ಕೆ. ಈ ಕಡೆ ಐತಲ್ಲ ನೀನು ನಿಂತಿಲ್ಲ, ನಿಂದೇನು ಕಾಯಿಪಲ್ಲೆ ಹಾಕಿರಲ್ಲ ಅವೆಲ್ಲ ನಿಮ್ದು ಅದು. ಈ ಕಡೆ ಏನೈತಲ್ಲ ಇದು ಬೇರೆದವ್ರದಕ್ಕೆ ಬಂದಿದೆ. ಈಗ ನೀನು ಕೆಲಸ ಮಾಡ್ಬೇಕನ್ನ ಹೊಲದಾಗ ಕಳೆ ತೆಗಿ ಅಂತ ಹೇಳ್ಕಶ ನಿಮ್ಮತ್ತೆ. ಹ್ಞೂ ರೀ, ಕಳೆ ತೆಗಿಬೇಕಂತ ಕಾಯಿಪಲ್ಲೆ ಎಲ್ಲ ತಗೊಂಡ್ ಬಾ ಅಂತ ಏನೋ ಹೇಳಿದ್ರಿ. ಕಳೆ ಹೆಂಗೆ ತೆಗಿಬೇಕನ್ನೋ ಗೊತ್ತಿಲ್ಲ ಏನಿಲ್ಲ. ನಾವು ಸಿಟಿಯಾಗಿದ್ದು ಹೊಲ ಪಲ ನೋಡಿಲ್ರಿ, ಕಣ್ಣಿಲೆ ನೋಡ್ತಿದ್ವಿ, ಕೆಲಸ ಮಾಡಿ ಗೊತ್ತಿಲ್ಲ. ಅದು ಏನು ಮಾಡ್ಬೇಕು ತಿಳಿವಲ್ತು ನಂಗೆ. ಇಲ್ಲ ಬಾ, ನಾ ಹೇಳ್ಕೊಡ್ತೀನಿ, ಅದ್ರಂಗೆ ಮಾಡಿ ಅಂತ ಬಾ.